ಎಲ್ಲರಿಗೂ ನಮಸ್ಕಾರ. ಮೈ ಕಾಂತಿ ಹೆಚ್ಚಿಸಲು ಮತ್ತು ಚರ್ಮದ ಬಣ್ಣ ಫೇರ್ ಆಗುವ ಸಲುವಾಗಿ, ಮೈ ಕಾಂತಿ ಹೆಚ್ಚಿಸಲು ಮತ್ತು ಚರ್ಮದ ಬಣ್ಣ ಫೇರ್ ಆಗುವ ಸಲುವಾಗಿ ನಾವು ಕಡಲೆ ಹಿಟ್ಟು 2 ಚಮಚ, ಕಡಲೆ ಹಿಟ್ಟು 2 ಚಮಚ ಮತ್ತು ಚಣಿಗಿ ಬೇಳೆಯ ಹಿಟ್ಟು 2 ಚಮಚ, ಕಡಲೆ ಹಿಟ್ಟು 2 ಚಮಚ ಮತ್ತು ಚಣಿಗೆ ಬೇಳೆ ಹಿಟ್ಟು 2 ಚಮಚ, 1 ಚಮಚ ಅರಿಶಿಣ, 1 ಚಮಚ ಅರಿಶಿಣ ಮತ್ತು ಅರ್ಧ ನಿಂಬೆಹಣ್ಣನ್ನ ಅದರಲ್ಲಿ ಹಾಕಿ. ಒಂದು ಬೌಲ್ನಲ್ಲಿ 2 ಚಮಚ ಕಡಲೆ ಹಿಟ್ಟನ್ನು ತಗೊಳ್ಳಿ ಮತ್ತು 2 ಚಮಚ ಚಣಿಗೆ ಬೇಳೆ ಹಿಟ್ಟನ್ನು ತಗೊಳ್ಳಿ ಮತ್ತು 1 ಚಮಚ ನೀವು ಶುದ್ಧವಾದ ಅರಿಶಿಣವನ್ನು ತಗೊಳ್ಳಿ ಮತ್ತು ಅರ್ಧ ನಿಂಬೆಹಣ್ಣನ್ನು ಅದರಲ್ಲಿ ಚೆನ್ನಾಗಿ ಹಿಂಡಿ ಸ್ಕ್ವೀಸ್ ಮಾಡಿ. ಹಿಂಡಿದ ನಂತರ ಅದರಲ್ಲಿ ಸ್ವಲ್ಪ ನೀವು ನೀರನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ನೀವು ಕಡಲೆ ಹಿಟ್ಟು ಮತ್ತು ಚಣಿಗೆ ಬೇಳೆ ಹಿಟ್ಟು ಮತ್ತು ಅರಿಶಿಣ ಮತ್ತು ನಿಂಬೆ ಹಣ್ಣಿನ ರಸವನ್ನು ಹಾಕಿದ್ರಲ್ಲ, ಹಾಕಿದ ನಂತರ ಅದರಲ್ಲಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ನಂತೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು 1 ತಾಸು ಬಿಟ್ಕೊಡಿ. ಅದು ಚೆನ್ನಾಗಿ ನೀವು ಅದು ನೆನಿಬೇಕು. ಚೆನ್ನಾಗಿ ನೆನೆಯುವವರೆಗೂ ನೀವು ಅದನ್ನು ಬಿಟ್ಕೊಡಿ. ನಂತರ ನೀವು 1 ತಾಸಿನ ನಂತರ ನಿಮ್ಮ ಮುಖದ ಮೇಲಿಂದ ಹಿಡ್ಕೊಂಡು ಎಲ್ಲಾ ಕಡೆ ತಿನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ನಿಮ್ಮ ಮುಖದ ಮೇಲೆ ಕಿವಿ ಆಗಿರ್ಬೋದು, ಕತ್ತಾಗಿರ್ಬೋದು, ನಿಮ್ಮ ಬಾಡಿ ಎಲ್ಲ ಚೆನ್ನಾಗಿ ನೀವು ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ ನೀವು ಚೆನ್ನಾಗಿ ಸರ್ಕ್ಯುಲರ್ ಆಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ನೀವು ಕಡಲೆ ಹಿಟ್ಟು ಮತ್ತು ಚಣಿಗೆ ಬೇಳೆ ಹಿಟ್ಟು ಮತ್ತು ಅರಿಶಿಣ ಮತ್ತು ನಿಂಬೆ ಹಣ್ಣಿನ ರಸವನ್ನ ಹಾಕಿ ಪೇಸ್ಟ್ ಅನ್ನ ಎಲ್ಲಾ ಕಡೆ ಮುಖ ತುಂಬಾ ಎಲ್ಲಾ ಕಡೆ ನಿಮ್ಮ ಬಾಡಿ ಎಲ್ಲಾ ಕಡೆ ನಿಮ್ಗೆ ಎಲ್ಲೆಲ್ಲಿ ಫೇರ್ ಆಗ್ಬೇಕು, ನಿಮ್ಮ ಮುಖದ ಕಾಂತಿ ಎಲ್ಲಿ ಹೆಚ್ಚು ಆಗ್ಬೇಕು ಎಲ್ಲಾ ಕಡೆ ನೀವು ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ 1 ತಾಸು ಬಿಟ್ಕೊಡಿ. ನಂತರ ಸ್ವಲ್ಪ ಲುಕ್ ವಾರ್ಮ್ ಇರುವಂತ ವಾಟರ್ನಿಂದ ನಿಮ್ಮ ಮುಖ ನಿಮ್ಮ ಬಾಡಿಯನ್ನ ನೀವು ಸ್ನಾನ ಮಾಡಿ. ನೀವು ಕಡಲೆ ಹಿಟ್ಟು ಮತ್ತು ಚಣಿಗೆ ಬೇಳೆ ಹಿಟ್ಟು ಮತ್ತು ಅರಿಶಿಣ ಮತ್ತು ನಿಂಬೆಹಣ್ಣಿನ ಪೇಸ್ಟ್ ನೀವು ಹಚ್ಚಿದ್ರಲ್ಲ, ಹಚ್ಚಿದ ನಂತರ 1 ತಾಸಿನ ನಂತರ ನೀವು ಸ್ವಲ್ಪ ಲುಕ್ ವಾರ್ಮ್ ವಾಟರ್ ಇಂದ ನಿಮ್ಮ ಮುಖ ತೊಳೆಯುವುದು ಹಾಗೂ ನಿಮ್ಮ ಬಾಡಿಯನ್ನು ಸ್ನಾನ ಮಾಡುವುದರಿಂದ ನೀವು ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಸೋಪ್ ಯೂಸ್ ಮಾಡಬಾರ್ದು. ಸೋಪ್ ಯೂಸ್ ಮಾಡುವುದರಿಂದ ನಿಮಗೆ ಇದ್ರ ಬೆನಿಫಿಟ್ ಸಿಗೋದಿಲ್ಲ. ಹಾಗಾಗಿ ಇದು ಅಪ್ಲೈ ಮಾಡಿ ಸ್ವಲ್ಪ ಲುಕ್ ವಾರ್ಮ್ ವಾಟರ್ ಇಂದ ಸ್ನಾನ ಮಾಡುವುದರಿಂದ ಇದೇ ರೀತಿ ನೀವು ಕೆಲವು ದಿನ ಮಾಡುತ್ತಾ ಬಂದಲ್ಲಿ ನಿಮ್ಮ ಮುಖದ ಕಾಂತಿ, ನಿಮ್ಮ ಮೈ ಬಣ್ಣ ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಚರ್ಮದ ಬಣ್ಣ ಫೇರ್ ಆಗುತ್ತೆ. ನೀವು ಗೊತ್ತೇ ಆಗಲ್ಲ, ನಿಮ್ಮ ಮುಖದ ಮೇಲೆ ಸಂಪೂರ್ಣ ಟ್ಯಾನ್ ಹೋಗುತ್ತೆ, ಒಂದು ವ್ರಿಂಕಲ್ಸ್ ಹೋಗುತ್ತೆ ಮತ್ತು ನಿಮ್ಮ ಡೆಡ್ ಸ್ಕಿನ್ ಹೋಗುತ್ತೆ ಮತ್ತು ಪಿಗ್ಮೆಂಟೇಶನ್ ಹೋಗುತ್ತೆ. ನಿಮ್ಮ ಮುಖ ಫುಲ್ ಚರ್ಮ ಬಣ್ಣ ಪಳಪಳ ಅಂತ ಹೊಳೆಯುತ್ತೆ. ನಿಮ್ಮ ಮುಖ ಫುಲ್, ನಿಮ್ಮ ಬಾಡಿ ಫುಲ್ ಎಲ್ಲ ಟ್ಯಾನ್ ರಿಮೂವ್ ಆಗಿ ನಿಮ್ಮ ಬಾಡಿ ಫುಲ್ ಕ್ಲೀನ್ ಆಗುತ್ತೆ. ಹಾಗಾಗಿ ನಿಮ್ಮ ಚರ್ಮದ ಬಣ್ಣ ಪಳಪಳ ಅಂತ ಹೊಳೆಯುತ್ತೆ ಮತ್ತು ನೀವು ಫೇರ್ ಆಗ್ತೀರಾ ಮತ್ತು 100% ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ನ್ಯಾಚುರಲ್ ಆಗಿ ಫೇರ್ ಆಗ್ತೀರಾ ಮತ್ತು ಪಳಪಳ ಅಂತ ನಿಮ್ಮ ಮುಖ ಬಾಡಿ ಎಲ್ಲ ಹೊಳೆತಾ ಇರುತ್ತೆ. ನಿಮ್ಮ ಮುಖದ ಮೇಲೆ ಸಂಪೂರ್ಣ ಟ್ಯಾನ್ ಎಲ್ಲ ಹೊರಟೋಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.